ಜೈ ಜೈ ಭೀಮ್ ಬಾಬಾ ಜೈ ಜೈ.
ಬಂಧುಗಳೇ, ಈ ದಿನ ಸಾದರಮಂಗಲ ಗ್ರಾಮದಲ್ಲಿ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ಭೀಮಶಕ್ತಿ ವತಿಯಿಂದ ಕರ್ನಾಟಕ ರಾಜ್ಯದ ಕಾರ್ಯಾಧ್ಯಕ್ಷನಾಗಿ ಎಸ್ ಕೆ ವೆಂಕಟೇಶಾದ ನಾನು ನಮ್ಮ ಮಹಿಳಾ ಘಟಕ ಮತ್ತು ವಾರ್ಡ್ ಅಧ್ಯಕ್ಷರ ಘಟಕವನ್ನು ನೇಮಿಸುತ್ತಾ ಅವರ ಬಗ್ಗೆ ಮಾತನಾಡಲು ಪ್ರಯತ್ನಿಸಿದ್ದೇನೆ. ಈ ದಿನ ನಮ್ಮ ಶಬನಾ ತಾಜ್ ಮಹಿಳಾ ಘಟಕ ಅವರನ್ನು ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷೆಯಾಗಿ ನೇಮಿಸಲಾಗಿರುತ್ತೆ. ಷಣ್ಮುಗಂ ವಿ ರವರನ್ನು ಬೂಡಿ ವಾರ್ಡ್ನ ನಂಬರ್ ತೊಂಬತ್ತೊಂಬತ್ತರ ಅಧ್ಯಕ್ಷರನ್ನು ಕೂಡ ನೇಮಿಸಲಾಗಿರುತ್ತೆ. ಇದರಲ್ಲಿ ಭಾಗವಹಿಸಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತು ಜೈ ಭೀಮ್ ನಗರ ಸ್ಲಮ್ನಲ್ಲಿ, ಸಾದರಮಂಗಲದ ಜೈ ಭೀಮ್ ನಗರ ಸ್ಲಮ್ನಲ್ಲಿ ಈಗಾಗಲೇ ನಾವು ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ನೀರಿನ ವ್ಯವಸ್ಥೆ ಇಲ್ಲ, ಸ ಮೂಲ ಸೌಕರ್ಯಗಳ ಇಲ್ಲ ಅಲ್ಲಿ, ಮತ್ತು ಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಇದರ ಬಗ್ಗೆ ನಾವು ಎರಡು ಮೂರು ಸಾರಿ ಮೌಖಿಕವಾಗಿ ಕೂಡ ಸಲಹೆ ಕೊಟ್ಟಿದ್ದೀವಿ, ಸೂಚನೆ ಮಾಡಿದ್ದೀವಿ. ಆದರೂ ಸಹ ಕಾರ್ಯರೂಪಕ್ಕೆ ಬಂದಿರೋದಿಲ್ಲ. ಬೇಸಿಗೆ ಕಾಲ ಬರ್ತಾ ಇರೋದ್ರಿಂದ ದಯವಿಟ್ಟು ಈಗಲಾದರೂ ಅವರು ಗಮನ ಹರಿಸಿ ಈ ಗ್ರಾಮದಲ್ಲಿ ಮತ್ತು ಜೈ ಭೀಮ್ ನಗರದಲ್ಲಿ ಅದರ ಬಗ್ಗೆ ಗಮನ ಹರಿಸ್ಬೇಕು ಮತ್ತು ಬಡವರಿಗೆ ಸಹಾಯ ಮಾಡಬೇಕಂತೇಳಿ ಈ ಮೂಲಕ ಒತ್ತಾಯಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ನೀವೇನಾದರೂ ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ ಅಂದರೆ ದೊಡ್ಡ ಹೋರಾಟನೇ ಮಾಡಬೇಕಾಗುತ್ತೆ. ಧರಣಿ ಮಾಡಿ ಸ ನಿಮ್ಮ ಕಚೇರಿ ಮುಂದೆಯೇ ನಾವು ನಮ್ಮ ಒತ್ತಾಯಗಳನ್ನು ಸ ಬಲಪಡಿಸುತ್ತಾ ನಿಮ್ಮನ್ನು ಕೇಳಲಾಗುತ್ತೆ. ಇದಕ್ಕೆ ತಾವು ಸಹಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಬಂಧುಗಳೇ, ಜೈ ಭೀಮ್. ಇವತ್ತಿನ ದಿನದಲ್ಲಿ ಇವತ್ತು ನನಗೆ ಭೀಮಾ ಶಕ್ತಿ ವತಿಯಿಂದ ನನಗೆ ಬೆಂಗಳೂರು ನಗರ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಫೋ ಪೋಸ್ಟನ್ನು ಕೊಟ್ಟಿದ್ದಾರೆ. ಈ ಪೋಸ್ಟ್ ಈಗ ನನಗೆ ಕೊಟ್ಟಿರೋದು ನನಗೆ ನಮ್ಮ ಜೈ ಭೀಮ್ ನಗರದ ಸಾದರಮಂಗಲದಲ್ಲಿ ಇರುವಂತಹ ಸ್ಲಮ್ ಕ್ವಾರ್ಟರ್ಸಲ್ಲಿ ನಾನು ವಾಸವಾಗ್ತೀನಿ. ಅಲ್ಲಿನ ಬಡ ಜನಗಳಿಗೆ ಸರಿಯಾದ ಒಂದು ಕೆಲಸಗಳು ಬೇಕಾ ಕೆಲಸಗಳು ಮಾಡುವುದಕ್ಕಾಗಿ ನಾನು ನನಗೆ ಒಂದು ಆಯ್ಕೆಯನ್ನು ಮಾಡಿದ್ದಾರೆ. ಆ ಕೆಲಸಗಳಲ್ಲಿ ನಾನು ಸಕ್ರಿಯವಾಗಿ ಕೆಲಸಗಳನ್ನು ಮಾಡ್ತೀನಿ. ನನ್ನ ಜನಗಳಿಗೆ, ಬಡ ಜನಗಳಿಗೆ ನನ್ನ ಕಡೆಯಿಂದ ಆಗಿರುವಂಥ ಕೆಲಸ, ನನ್ನ ಕಡೆಯಿಂದ ಬೇಕಾಗಿರೋ ಎಲ್ಲ ಕೆಲಸಗಳನ್ನು ನಾನು ಮಾಡಿಕೊಡ್ತೀನಿ ಅವ್ರಿಗೆ. ನನ್ನ ಏರಿಯಾದಲ್ಲಿರುವ ಜನಗಳಿಗೆ ಮನೆಗಳ ವ್ಯವಸ್ಥೆ ಇಲ್ಲ, ಅವ್ರಿಗೆ ಹಕ್ಕುಪತ್ರ ವ್ಯವಸ್ಥೆ ಇಲ್ಲ, ಅವ್ರಿಗೆ ತುಂಬ ಬಡ ಜನಗಳಿದ್ದಾರೆ, ಅವ್ರಿಗೆ ಅಲ್ಲಿ ನೀರಿನ ಸಮಸ್ಯೆ ಇದೆ, ಅವ್ರಿಗೆ ಬೇಕಾಗಿರೋ ಸೌಕರ್ಯಗಳಿಗೆ ಅವ್ರಿಗೆ ಬೇಕಾಗಿರೋವಂಥ ಸೌಕರ್ಯಗಳು ಅವ್ರಿಗೆ ಪಡ್ಕೊಳ್ಳೋದಕ್ಕೆ ಆಗುತ್ತಿಲ್ಲ. ಆದ್ದರಿಂದ ನಾವು ಒಂದು ಮಹಿಳಾ ಅಧ್ಯಕ್ಷರಾಗಿ ನ ಅಲ್ಲಿರೋ ಬಡ ಜನಗಳಿಗೆ ನನ್ನ ಕಡೆಯಿಂದ ಆಗುವಂಥ ಕೆಲಸಗಳು ನಾನು ಸಕ್ರಿಯವಾಗಿ ಅವ್ರಿಗೆ ಮಾಡಿಕೊಡ್ಬೇಕಂತ ಈ ಒಂದು ಒಂದು ಮಹಿಳಾ ಅಧ್ಯಕ್ಷರಾಗಿ ನಾನು ತಗೊಂಡು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನನಗೆ ಆಯ್ಕೆ ಮಾಡಿದ ಎಲ್ಲ ಎಸ್ ಕೆ ವೆಂಕಟೇಶಣ್ಣ ಅವ್ರಿಗೆ, ಜೈ ಭೀಮ್ ಬಾಬು ಅವ್ರಿಗೆ, ಹೆಬ್ಬಾಳು ವೆಂಕಟೇಶಣ್ಣ ಅವ್ರಿಗೆ, ಬಂದಿರೋ ಎಲ್ಲ ಅಕ್ಕ ತಂಗಿಯರಿಗೆ, ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದನ ಹೇಳ್ತೀನಿ. ಜೈ ಭೀಮ್. ನನ್ನ ಹೆಸರು ಶಬಾನಾ ತಾಜ್.
ಜೈ ಭೀಮ್. ನನ್ನ ಹೆಸರು ಷಣ್ಮುಗಂ. ಡಿ ಎಸ್ ಎಸ್ ದಲಿತ ಸಂಘರ್ಷ ಸಮಿತಿ ಸಂಘಟನೆಯಲ್ಲಿ ನನಗೆ ವಾರ್ಡ್ ಪ್ರೆಸಿಡೆಂಟ್ ಪೋಸ್ಟಿಂಗ್ ಕೊಟ್ಟಿದ್ದಾರೆ. ಹಳೆ ಎನ್ನು ಐವತ್ನಾಲ್ಕು, ಹೊಸದು ಎನ್ನು ತೊಂಬತ್ತೊಂಬತ್ತು. ಈಗ ಡಿ ಎಸ್ ಎಸ್ ಸಂಘಟನೆಗಳಿಂದ ನನಗೆ ಊಡಿ ವಾರ್ಡಿಗೆ ಪ್ರೆಸಿಡೆಂಟ ಕೊಟ್ಟಿದ್ದಾರೆ. ನಾನು ನನ್ನ ಕೈಯಾಗ ಆದಷ್ಟು ನಾನು ದಲಿತ ಸಂಘಟನೆ ಮುಖಾಂತರ ಒಳ್ಳೆಯದು ನಾನು ಮಾಡ್ತೀನಿ ಅಂತ ನಾನು ಬಯಸ್ತೀನಿ.